ಬಿಜೆಪಿ ಹಿರಿಯ ಮುಖಂಡರಾದ ಬಿಸಿ ನಾರಾಯಣಸ್ವಾಮಿರವರು ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ವರದಿ ಶೋಭಾ, NKS TV4, Bengaluru.
ಎಲ್ಲ ಜನತೆಗೆ ನಮ್ಮ ಉಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಆಯುಷು ಆರೋಗ್ಯ ಕೊಟ್ಟು ನಮ್ಮ ಉಗಾದಿ ಕಹಿ ಸಿಹಿ ಎಲ್ಲ ಹಂಚಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಮಳೆ ಬೆಳೆ ಆಗಲಿ, ಚೆನ್ನಾಗಾಗಲಿ, ಎಲ್ಲ ಸಮೃದ್ಧಿಯಿಂದ ನಮ್ಮ ದೇಶ ಚೆನ್ನಾಗಿರಲಿ ಅಂತೇಳಿ ನಾನು ಉಗಾದಿ ಪ್ರಯುಕ್ತ ಹಾರೈಸ್ತಾ ಇದ್ದೀನಿ. BC Narayanaswamy, ನಾನೊಬ್ಬ ತಾಲೂಕು BJP ಅಧ್ಯಕ್ಷರಾಗಿ, ಜಿಲ್ಲಾ ಅಧ್ಯಕ್ಷರಾಗಿ, PLD bank ಅಧ್ಯಕ್ಷರಾಗಿ, TAPMC ಅಧ್ಯಕ್ಷರಾಗಿ, MLCಗೆ ನಿಂತು ಮತ್ತೆ ನನಗೆ ನಮ್ಮ ಸಹಕಾರದಿಂದ, ನಮ್ಮ ಬಸವರಾಜ ಬೊಮ್ಮಾಯಿ ಸಹಕಾರದಿಂದ ಒಂದು 8-10 ತಿಂಗಳು ಸಿಲ್ಕ್ ಬೋರ್ಡ್ ಚೇರ್ಮನ್ ಆಗಿ ನಾನು ನಮ್ಮ BJP ಪಕ್ಷದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಹಾಗಾಗಿ ಇವತ್ತಿನ ದಿವಸ ಈ ಒಂದು ನಮ್ಮ ನಾಡಿನ ಜನತೆಗಾಗಿ, ನಮ್ಮ ನಾಡಿನ ಜನತೆ, ನಮ್ಮ ರಾಷ್ಟ್ರದ ಜನತೆ ಹಾಗೂ ನಮ್ಮ ದೇಶದ ಜನತೆ ಹಾಗೂ ನಮ್ಮ ತಾಲೂಕಿನ ಜನತೆಗೆ ಈ ಒಂದು ಹೊಸ ವರ್ಷದ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಎಲ್ಲ ನಮ್ಮ ದೇಶದ ಮಳೆ ಬೆಳೆ ಸಮೃದ್ಧಿಯಿಂದ ಆಗಿ ನಮ್ಮ ತಾಲೂಕಿನಲ್ಲಿ ಸಹ ಎಲ್ಲ ಸಮೃದ್ಧಿಯಿಂದ ಜನಗಳಿಗೆ ಎಲ್ಲ ಅನುಕೂಲ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತಾ ಇದ್ದೀನಿ. ಹೊಸ ವರ್ಷದ ಯುಗಾದಿ ಹಬ್ಬಕ್ಕೆ ಶುಭ ಹಾರೈಸ್ತಾ ಇದ್ದೀನಿ.
Okay sir.